ಅಮ್ಮ ಬೇಡವಾ?
ಅಮ್ಮ ಬೇಡ.
ಪುನಃ ಬೈಲಿ, ಎಲ್ಲಿ ಹೋಗ್ತಾ ಇದ್ದೀವಿ ನಾವು?
ಇಲ್ಲೇ.
d ಮಾರ್ಟು, ಬಿಲೆನ್ಸು.
ನೋಡಿ, ಇವಾಗ ನಾವು ಡಿ ಮಾರ್ಟಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಪ್ಪು ಸ್ಕೂಲ್ದು ಸ್ನ್ಯಾಕ್ಸ್ ಬಾಕ್ಸಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು. ಸೊ ಎಲ್ಲ ತೊಗೊಂಡು ಬರೋಣ ಅಂತ ಬಗ್ಲುಗುಂಟೆಯಲ್ಲಿರೋ ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ಇದು ಬಾಗಲಗುಂಟೆ ಹತ್ರ ಇದೆ d mart, Hesaraghatta main road. ಹೋಗ್ಬಿಟ್ಟು ಬರೋಣ ಅಂತ ನಾನು, ಸಿದ್ದು, ಅಪ್ಪು ಮೂರು ಜನ ಹೋಗ್ತಾ ಇದ್ದೀವಿ. ಇವಾಗ ಬಂದ್ವಿ ನಾವು ಡಿ ಮಾರ್ಟಿಗೆ. ಸಿದ್ದು ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ ನೋಡಿ. ಅಪ್ಪು ನೋಡಿ, ಲಿಫ್ಟ್ ಹತ್ರ ಹೋದರೆ ಅವನೇ ಎಲ್ಲ ಬಟನ್ಸ್ ಎಲ್ಲ ವರ್ಕ್ ಮಾಡಬೇಕು, ನಮ್ಗೆ ಬಿಡೋದೇ ಇಲ್ಲ. ಒಳಗಡೆ ಬಂದ್ವಿ, ಅಲ್ಲಿ ಜಾಮ್ ನೋಡ್ದೆ ಐಕ್ಯ. ಯಾಕೋ ವಿಡಿಯೋ ಕ್ಲಾರಿಟಿನೇ ಬಂದಿಲ್ಲ, ಸ್ವಲ್ಪ ವಿಡಿಯೋ ಡಿಲೀಟ್ ಮಾಡಿದೆ. ಯಾಕೋ ಕ್ಯಾಮ್ರಾ ಮೇಲೆ ಏನೋ ಧೂಳೇನೋ ಕೂತಿತ್ತೇನೋ, ಕ್ಲಾರಿಟಿನೇ ಬಂದಿರಲಿಲ್ಲ. ಅವನು ಜಾಮ್ ತೊಗೊಂಡ. ಅದಾದಮೇಲೆ ಆಯಿಲ್ ಬೇಕಿತ್ತು ನನಗೆ, ಅದಕ್ಕೆ ಆಯಿಲ್ ಕಡೆ ಬಂದ್ವಿ. ವಿಡಿಯೋ ಯಾವುದು ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ, ಏಕೆ ಅಂದರೆ ನಾನೇ ಐಟಮ್ಸ್ ಎಲ್ಲ ತೊಗೋಬೇಕಾಗಿತ್ತು. ಬಟ್ ವೀಡಿಯೋ ಮಾಡಿಕೊಡಿ ಅಂತ ಕೇಳಿದ್ರೆ ಸಿದ್ದು ಹೊರಗಡೆ ಎಲ್ಲಾದರೂ ಹೋದರೆ ಮಾಡಿಕೊಡಲ್ರು, ಮನೇಲಿದ್ದರೆ ಮಾಡಿಕೊಡ್ತಾರೆ. ಸೊ ಎರಡೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನೋಡಿ, ಜಾಮಿಟ್ರಿ ಬಾಕ್ಸ್ ಒಂದು 10 ಜಾಮಿಟ್ರಿ ಬಾಕ್ಸ್ ಎತ್ತಾಕೊಂಡಿದ್ದ ಐಕ್ಯ.
ನೋಡಿ, ಪಿಂಪಲ್ಸ್
ನಾನೆಲ್ಲ ಎತ್ತಿಟ್ಬಿಟ್ಟು ಪೌಚ್ ತಗೊಟ್ಟೆ ಅಷ್ಟೇ ಅವನಿಗೆ. ಏನಕ್ಕೆ ಇವಾಗಲೇ ಅವನಿಗೆ ಜಾಮಿಟ್ರಿ ಬಾಕ್ಸ್ ಅಂತ ಹೇಳಿ ಯಾವುದು ತೊಗೊಂಡಿಲ್ಲ. ನೋಡಿ, ಪಿಂಪಲ್ಸ್ ಆಗಿಬಿಟ್ಟಿದೆ ನೋಡ್ಕೊಂಡೆಲ್ಲ. ಯಾವತ್ತೂ ನನಗೆ ಪಿಂಪಲ್ಸ್ ಆಗಿಲ್ಲ, ಬಟ್ ಎಷ್ಟು ದಪ್ಪ ಪಿಂಪಲ್ಸ್ ಆಗಿದೆ ನೋಡಿ ನನ್ನ ಮುಖದ ಮೇಲೆ.
ಓ, ಪಿಂಪಲ್ಸು ನೋವ್ತಿದೆ, ಕಿರ್ತಾಗ್ತಿದೆ. Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಡಿ ಮಾರ್ಟಿಗೆ ಹೋಗಿದ್ದೆ. ಅದು ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ, ಏನೇನೆಲ್ಲ ಪರ್ಚೇಸ್ ಮಾಡ್ಕೊ ಬಂದಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಬರೀ ಡ್ರೈ ಫ್ರೂಟ್ಸು ಮತ್ತು ತವಾ ತೊಗೊಂಡು ಬರೋಣ ಅಂತ ಹೋಗಿದ್ದು, ಮತ್ತು ತುಪ್ಪ ತೊಗೊಂಡು ಬರೋಣ ಅಂತ ಹೋಗಿದ್ದು. ಬಟ್ ತುಪ್ಪನೇ ಮರ್ತುಬಿಟ್ಟಿದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡೆ, ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಲ್ವಾ, ಅದು ಇದು ಎಲ್ಲ ಎತ್ತಕೊಂಡು 4,500 ಬಿಲ್ ಮಾಡಿಬಿಟ್ಟೆ ಪಾಪ. 2,000 ಅಷ್ಟೇ ಅಂತ ಹೇಳಿದ್ದು, ಇನ್ನೂ 2,500 ಎಕ್ಸ್ಟ್ರಾ ಮಾಡಿದ್ದೀನಿ. ಬನ್ನಿ, ಏನೇನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ.
ನೋಡಿ, ಓಡೋನಿಲ್ಲು ರೂಮ್ ಫ್ರೆಶ್ನರು ಅದೊಂದು ಎರಡು ತೊಗೊಂಡೆ ಇರಲಿ ಅಂತ. ಒಂದು ಪ್ಯಾಕೆಟ್ ಓಡೋನಿಲ್ ತೊಗೊಂಡ್ರೆ ಅದು 60 ರುಪೀಸು. ಅದ್ರ ಬದಲು ಇದೇ ಇರಲಿ ಅಂತ ಹೇಳಿ ರೂಮ್ಗೆ, ಮನೆಗೆ, ಬಾತ್ರೂಮ್ಗೆಲ್ಲ ಆಗುತ್ತೆ ಅಂತ ಹೇಳಿ ತೊಗೊಂಡೆ. ಒಂದು ಪಾಕೆಟ್ ಬಿಸಿಬೇಳೆಬಾತು, ಆಮೇಲೆ ಐಕಿ ಸ್ನ್ಯಾಕ್ಸ್ ಬಾಕ್ಸಿಗೆ ಅಂತ ಬಿಸ್ಕೆಟ್ ತೊಗೊಂಡೆ. ಮತ್ತು ಇದು ಕೂಡ ಸ್ನ್ಯಾಕ್ಸ್ ಬಾಕ್ಸಿಗೆ ಡ್ರೈ ಫ್ರೂಟ್ಸು ಮಿಕ್ಸಿಂಗ್ ತೊಗೊಬಿಟ್ಟಿದ್ದೀನಿ. ಎಲ್ಲ ಥರನೂ ತಿನ್ನಲಿ ಅವನು ಅಂತ ಹೇಳಿ. ಡ್ರೈ ಫ್ರೂಟ್ಸೇ ತಿನ್ನಲ್ಲ, ಅದಕ್ಕೋಸ್ಕರ ಮಿಕ್ಸಿಂಗ್ ತೊಗೊಂಡಿದ್ದೀನಿ. ಅದಾದಮೇಲೆ ಪಿಸ್ತಾ ತೊಗೊಂಡ್ರು, ಅದು ಸಿದ್ದು ಫೇವ್ರೇಟು. ಒಂದಾದಮೇಲೆ ಪೌಚ್ ತೊಗೊಂಡೆ ಐಕ್ಯಂಗೆ. ಏನಕ್ಕೆ ಅಂದರೆ ಸ್ಕೂಲ್ದು ಕ್ರಯಾನ್ಸು, ಎರೇಸರ್, ಪೆನ್ಸಿಲೆಲ್ಲ ಹಾಕಿಡೋದಕ್ಕೆ ಬೇಕಾಗುತ್ತೆ ಅಂತ. ಅದಾದಮೇಲೆ ನಾನೊಂದು ಪೌಚ್ ತೊಗೊಂಡೆ. ಮೇಕಪ್ ಎಲ್ಲಾದರೂ ಹೊರಗಡೆ ಹೋದಾಗ ಎಲ್ಲ ಒಂದರಲ್ಲೇ ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳಿ ಅದೊಂದು ತೊಗೊಂಡೆ. ಒಂದು ಫ್ಯಾಮಿಲಿ ಪ್ಯಾಕೆಟ್ ಮ್ಯಾಗಿ. ಅದಾದಮೇಲೆ buy one get one free ಇತ್ತು ಪನ್ನೀರು, ಅದೊಂದು ತೊಗೊಂಡೆ. ಆಯ್ಕೆ ಜಾಮ್ ಬೇಕು ಅಂತ ಹೇಳ್ದ, ಅದೊಂದು. ಮತ್ತು ಒಂದು ಪುಳಿಯೋಗರೆ ಪಾಕೆಟು, ಮತ್ತು ಒಂದು 6 ವಿಮ್ ಸೋಪು, ಪಾತ್ರೆ ತೊಳೆಯೋ ಸೋಪು, ಮತ್ತು ಇದು ಒಂದು ವೀಲ್ ಸೋಪ್ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಮ್ಯಾಟ್ಗಳನ್ನ ವಾಶ್ ಮಾಡಲ್ಲ ನಾನು ವಾಷಿಂಗ್ ಮಿಷಿನಲ್ಲಿ, ಕೈಯಲ್ಲೇ ವಾಶ್ ಮಾಡೋದ್ರಿಂದ ಒಂದು ವೀಲ್ ಸೋಪ್ ತೊಗೊಂಡೆ. ಅದಾದಮೇಲೆ ಒಂದು ತವಾ ತೊಗೊಂಡೆ, ಒಂದು 4 ಪಿಂಗಾಣಿ ಕಪ್ಗಳನ್ನ ತೊಗೊಂಡೆ, ಮತ್ತು ಒಂದು 5 ಲೀಟ್ರದ್ದು ಆಯಿಲ್ ತೊಗೊಂಡೆ. ಏನದು ಸನ್ ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತಿದ್ದೆ. ಈ ಸಲ ಫ್ರೀಡಮ್ ಆಯಿಲ್ನ ಯೂಸ್ ಮಾಡೋಣ ಅಂತ ಫ್ರೀಡಮ್ ತೊಗೊಬಂದಿದ್ದೀನಿ. ಒಂದೆರಡು ತಿಂಗಳು ಬರುತ್ತೆ, 2 ತಿಂಗಳ ಮೇಲೆ ಬರುತ್ತೆ ನನಗೆ ಆಯಿಲ್ ಇದು. 3 ಜನ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಆಯಿಲ್ ಯೂಸ್ ಮಾಡೋದ್ರಿಂದ ಅಷ್ಟು ಬರುತ್ತೆ. ಅದಾದಮೇಲೆ ಸಿದ್ದು ಚಡ್ಡಿಗಳನ್ನ ತಗೋತು, ನೈಟ್ ಪ್ಯಾಂಟ್ಗಳನ್ನ. ಆಮೇಲೆ ಸಿದ್ದು ಐಕ್ಯಂಗೆ ಸ್ಕೂಲ್ಗೆ ಟವಲ್ಸ್ ಬೇಕಿತ್ತು, ಮಾಪ್ಕಿನ್ಗಳು, ಆ ಒಂದು 6 ತೊಗೊಂಡೆ. ಕಿಚನ್ ಟವಲ್ ತೊಗೊಂಡೆ. ಅದಾದಮೇಲೆ ಆಯ್ಕೆ ಏನು ಮಾಡಿದ್ರು ಬಿಟ್ಟಿಲ್ಲ, ಒಂದು ಚೇರ್ ಬೇಕು ಅಂತ ತೊಗೊಂಡ. ಮತ್ತು ಬಾತ್ರೂಮಲ್ಲಿ ಕೂತ್ಕೊಂಡು ಸ್ನಾನ ಮಾಡೋದಕ್ಕೆ ಒಂದು ಟೇಬಲ್ ಬೇಕಾಗಿತ್ತು, ಅದೊಂದು ತೊಗೊಂಡೆ. ಇಷ್ಟಕ್ಕೇ 4500 ರೂಪಾಯಿ ಆಗೋಯಿತು. ತುಂಬ ಬೇಜಾರಾಯಿತು, ಐಟಮ್ ಕಮ್ಮಿ ದುಡ್ಡು ಜಾಸ್ತಿ ಆಗೋಯಿತು. ಇರಲಿ ಅಂತ ಹೇಳಿ ಬಂದ್ವಿ. ಅದಾದಮೇಲೆ ಈವ್ನಿಂಗು ಮನೆ ಪಕ್ಕದವರು ಒಂದು ತುಳಸಿ ಗಿಡ ತೊಗೋಬೇಕು ಅಂತ ಕೇಳ್ತಾಯಿದ್ರು. ಸೊ ಹೋಗಿ ತೊಗೊಬರೋಣ ಅಂತ ಹೇಳಿ ನಾನು ಕಾವ್ಯ ಇಬ್ಬರೂ ಹೋಗಿದ್ದೀವಿ ನರ್ಸರಿಗೆ. ನರ್ಸರಿಗೆ ಬರೋ ಮುಂಚೆ ಹೋಗಿ ಪಾನಿಪುರಿ ಎಲ್ಲ ತಿನ್ಕೊಂಡು ಬಂದು ನೋಡಿ ನರ್ಸರಿಗೆ ಬಂದು ಅವಳು ತುಳಸಿ ಗಿಡ ಮತ್ತು ಒಂದು ಮರೂನ್ ಕಲರು ಕಾಣಿಸ್ತಿದ್ದಿಲ್ಲ, ಮರೂನ್ ಕಲರ್ ಏನದು ಸೇವಂತಿಗೆ ಗಿಡ ತೊಗೊಂಡ್ಲು. ತೊಗೊಂಡು ಮನೆಗೆ ಬಂದ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಏನಂತ ಅಂದರೆ ತುಂಬ ಬೇಜಾರು ದಿನ ಅಂತಲೇ ಹೇಳ್ಬೋದು ಇದು. 4 ಗಂಟೆಗೆ ಕಾಲ್ ಬಂತು, ನಮ್ಮ ಮಾಮ ತೀರೋಗಿದ್ದಾರೆ ಅಂತ. ನಮ್ಮ ಸೋದ್ರ ಮಾವ ಹ್ಯಾಂಗಿಂಗ್ ಮಾಡ್ಕೊಂಡು ತೀರೋಗಿದ್ದಾರೆ. ನಮ್ಮ ಅಕ್ಕ ಹೆಬ್ಬಾಳ್ದಲ್ಲಿದ್ದಾರೆ, ನಮ್ಮ ಅಕ್ಕ, ನಮ್ಮ ಮಾವ, ನಮ್ಮ ದೊಡ್ಡಮ್ಮ ಅವರೆಲ್ಲ. ಅವರು ಆಟೋದಲ್ಲಿ ಬರ್ತಿದ್ರು.
ಅವ್ರು ನೈಸ್ ರೋಡ್ ಹತ್ರ ನಿಲ್ಲಿಸ್ಕೊಂಡಿದ್ರು. ಅಷ್ಟರಲ್ಲಿ ನೈಸ್ ರೋಡ್ ಹತ್ರ ಸಿದ್ದು ಡ್ರಾಪ್ ಮಾಡಿ, ಅವ್ರಿಗೆ ಡ್ಯೂಟಿ ಇತ್ತು ಅಂತ ಸಿದ್ದು ಬಂದಿಲ್ಲ. ನಾನು ಅಪ್ಪು ಇಬ್ಬರು ಹೋದ್ವಿ. ಅಲ್ಲಿಂದ ಮಾವ, ಭಾವ, ಅಕ್ಕ, ನಮ್ಮಣ್ಣ ಮತ್ತು ಅಕ್ಕನ ಮಗ ಇಷ್ಟು ಜನ ಬಂದಿದ್ದರು. ನಮ್ಮ ದೊಡ್ಡಮ್ಮಗೆ ಕಣ್ಣು ಆಪ್ರೇಷನ್ ಆಗಿದೆ ಅಂತ ಹೇಳಿ ಅವ್ರೇನು ಬರೋಕ್ಕೋಗಿಲ್ಲ. 3 ಡೇಸ್ ಆಗಿತ್ತು ಕಣ್ಣು ಆಪ್ರೇಷನ್ ಆಗಿ. ಗಾಳೀಲಿ ಮತ್ತು ಕಣ್ಣಲ್ಲಿ ನೀರೆಲ್ಲ ಹಾಕ್ಬಾರ್ದಲ್ವ, ಗಾಳೀಲೆಲ್ಲ ಓಡಾಡಬಾರ್ದು ಅಂತ ಅವ್ರೇನು ಬಂದಿಲ್ಲ. ನಾವಿಷ್ಟು ಜನ ಹೋದ್ವಿ. ಹೋಗಿ ಕನಕಪುರ ಹೋಗಿ ಹಂಗೆ ತಿಂಡಿ ತಿನ್ಕೊಂಡು ಹೋಗಿ ಪಾಪು ಎಲ್ಲ ಇದ್ವಲ್ಲ ಚಿಕ್ಕ ಮಕ್ಕಳು, ಹೋಗಿ ತುಂಬ ಲೇಟಾಗಿಬಿಡುತ್ತೆ ಮಣ್ಣಾಗೋದು ಅಂತೇಳಿ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಹೋದ್ವಿ. ಮಣ್ಣೆಲ್ಲ ಮುಗೀತು. ಈವ್ನಿಂಗು ಬರೋಷ್ಟರಲ್ಲಿ ತುಂಬ ಜೋರು ಮಳೆ. ನೈಟಂತೂ ನಮ್ಮ ಮನೆ ಹತ್ರ ಮರಗಳೆಲ್ಲ ಬಿದ್ದೋಗ್ಬಿಟ್ಟಿತ್ತು, ಅಷ್ಟು ಗಾಳಿ ಜೋರು ಮಳೆ ಬಂದುಬಿಟ್ಟಿತ್ತು. ಅದಾದಮೇಲೆ ಮೀಶೋಯಿಂದ ನಾನು ಸ್ವಲ್ಪ ಕಿಚನ್ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ, ಗ್ರಾಸರಿ ಬಾಕ್ಸ್ಗಳನ್ನ ಆರ್ಡರ್ ಮಾಡಿದ್ದೆ, ಬಂದಿತ್ತು. ಇದು ಮೂರನೇ ಸಲ ಆರ್ಡ್ರ್ ಮಾಡಿರೋದು. ಎರಡು ಸಲ ಆರ್ಡ್ರ್ ಮಾಡಿರೋದು ಕ್ಯಾಪ್ಗಳೇ ಇರಲಿಲ್ಲ. ಫಸ್ಟು ಆರ್ಡ್ರ್ ಮಾಡಿದಾಗ ಎರಡು ಬಾಕ್ಸ್ಗೆ ಕ್ಯಾಪ್ ಇರಲಿಲ್ಲ. ಸೆಕೆಂಡ್ನೇ ಸಲ ಆರ್ಡ್ರ್ ಮಾಡಿದಾಗ ಒಂದು ಬಾಕ್ಸ್ಗೆ ಕ್ಯಾಪ್ ಇರಲಿಲ್ಲ. ಮತ್ತು ರಿಟರ್ನ್ ಮಾಡಿ ಇದು ತರ್ಡ್ ಟೈಮು ಆರ್ಡ್ರ್ ಮಾಡಿರೋದು. ಇದು ಚೆನ್ನಾಗಿ ಬಂದಿದೆ. 12 ಪೀಸಸ್ ಏನೋ ಇದೆ. ನನಗೆ ತುಂಬ ಕಡಿಮೆ ಪ್ರೈಸಲ್ಲೇ ಸಿಕ್ತು. ತುಂಬ ಚೆನ್ನಾಗಿದೆ ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಅದರಲ್ಲಿ ಏನಿದೆ ಅನ್ನೋದು ಆರಾಮಾಗಿ ಗೊತ್ತಾಗ್ಬಿಡುತ್ತೆ.
ಸರಿ, ಸ್ಕೂಲ್ಗೆ ಹೋಗಲ್ಲ? ಯಾಕೆ ಯಾಕೆ ಹೋಗಲ್ಲ ಹೇಳು? ಏನಕ್ಕೆ ಹೋಗಲ್ಲ? ಬೇಡವಾ ಸ್ಕೂಲು? ತಿನ್ನಲ್ವಾ ತಿಂಡಿ? ಹಾಂ, ಬಾ, ಟೈಮ್ ಆಯ್ತು ಬಾ.
ಐಕೆ ನೋಡಿ, ನಾನು ಸಮ್ಮರ್ ಕ್ಲಾಸಿಗೆ ಹೋಗಲ್ಲ ಅಂತ ಹಠ ಮಾಡ್ತಿದ್ದಾನೆ. ಹೋಗು ಹೋಗು ಅಂತ ಹೇಳಿದ್ರು ಹೋಗಲ್ಲ ಅಂತ ಹಠ ಮಾಡ್ತಿದ್ದಾನೆ. ನೋಡಿ, ಇದು ಮೊದಲು ನನಗೆ ಈ ಥರ ಇತ್ತು, ನನಗೆ ಇಷ್ಟನೇ ಆಗ್ತಾಯಿರಲಿಲ್ಲ. ಅದಕ್ಕೆ ನಾನು ಬಾಕ್ಸ್ನ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಆರ್ಡರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಏರ್ ಕಂಟೈನರ್ ಬಾಕ್ಸು ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ನೋಡಿ, ಇವಾಗ ಗ್ರಾಸರೀಸ್ ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ನೆನ್ನೆನೇ ಎಲ್ಲ ತೊಳೆದು, ಮತ್ತು ಅದು ಬಂದು ಒಂದು ವೀಕ್ ಆಗಿತ್ತು, ನಾನು ತೆಗೆದೇ ಇರಲಿಲ್ಲ. ತೆಗೆದ್ಬಿಟ್ಟು ಯಾವ ಥರ ಇದೆ ಅಂತ ನೋಡ್ಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ. ಆಮೇಲೆ ನಮ್ಮ ಮಾವ ಎಲ್ಲ ತೀರೋದ್ರಲ್ಲ, ಅಲ್ಲೆಲ್ಲ ಹೋಗಿ ಬಂದು ಅದಾದಮೇಲೆ ನೆಕ್ಸ್ಟ್ ಡೇ ಬಾಕ್ಸ್ಗಳನ್ನೆಲ್ಲ ತೆಗೆದು ತೊಳೆದು ಜೋಡಿಸ್ಬಿಡೋಣ ಅಂತ ಹೇಳಿ ತೊಳೆದು ಒರೆಸಿ ಎಲ್ಲ ಮಾಡಿ ಇವಾಗ ಗ್ರಾಸರೀಸ್ನ ಫಿಲ್ ಮಾಡ್ಕೊತಾ ಇದ್ದೀನಿ. ನನಗಂತೂ ಬಾಕ್ಸ್ ತುಂಬಾ ಇಷ್ಟ ಆಯಿತು. ಇದು 1-1.5 kg ಅಷ್ಟು ಹಿಡಿಯುತ್ತೆ ಬಾಕ್ಸು. ನಿಜವಾಗ್ಲೂ ನನಗಂತೂ ಎಷ್ಟು ಇಷ್ಟ ಆಯಿತು ಅಂದರೆ, ಎಲ್ಲ ಒಂದೇ ಥರ ಇದೆಯಾ, ಆಮೇಲೆ ಜಾಸ್ತಿ ದಿನಸಿನೂ ಹಿಡಿಯುತ್ತಾ. ಯಾವಾಗ್ಲೂ ಸ್ವಲ್ಪ ಸ್ವಲ್ಪ ದಿನಸಿ ಹಾಕ್ಬಿಟ್ಟು ಮಿಕ್ಕಿದೆಲ್ಲ ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊತಾ ಇದ್ದೆ.
ಹುಳ ಆಗಿಬಿಡುತ್ತೆ ಅಂತ. ಇದು ಒಂದೂವರೆ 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 ಅಷ್ಟು ಇಡ್ಸುತ್ತೆ. ನೋಡೋಕ್ಕೂ ಚೆನ್ನಾಗಿದೆ. ಏರ್ ಕಂಟೈನರು ಜಾಸ್ತಿ ಗಾಳಿ ಅವೆಲ್ಲ ಹೋಗಲ್ಲ, ಹುಳನೂ ಜಾಸ್ತಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಮಾತ್ರ ನನಗಂತೂ ಕಡಿಮೆ ಪ್ರೈಸಲ್ಲೇ ಸಿಕ್ತು. 12 ಪೀಸಸ್ ಬಂದಿದೆ. ಯಾರಿಗಾದ್ರೂ ಇಷ್ಟ ಆದರೆ ತಗೊಳ್ಳಿ. ಲಿಂಕ್ ಬೇಕಾದರೆ ನಾನು ಕೆಳಗಡೆ ಕೊಟ್ಟಿರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಗ್ರಾಸರೀಸ್ ಎಲ್ಲ ಫಿಲ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಒಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫುಲ್ಲು ಕ್ಲೀನ್ ಮಾಡಿಕೊಂಡು ಮತ್ತೆ ಈ ಡಬ್ಬಗಳು ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ಯಾವಾಗಾದರೂ ನೆಕ್ಸ್ಟ್ ಟೈಮು ಕಿಚನ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಮಾಡ್ತೀನ ಅಂತ ಗೊತ್ತಿಲ್ಲ. ಸದ್ಯದಲ್ಲೇ ಮಾಡ್ತೀನಿ. ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಕಿಚನ್ನ ಆರ್ಗನೈಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗಾಗುತ್ತೆ ಅಂತ ಗೊತ್ತಿಲ್ಲ, ತೊಗೊಂಡು ಮಾಡ್ತೀನಿ. ನೋಡಿ ಇವಾಗೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ತೆಗ್ದು ಅದನ್ನು ತೊಳೆದು, ಅದನ್ನೆಲ್ಲ ಒರೆಸಿ, ಅದನ್ನಿಟ್ಟು ಮತ್ತೆ ಇವನ್ನೆಲ್ಲ ತೆಗೆದು ಇವನ್ನೆಲ್ಲ ತೊಳೆದು ನನಗಂತೂ ಯಾಕಾದರೂ ತೆಗೆದ್ನೋ ಅಂತ ಅನ್ನಿಸ್ಬಿಡ್ತು ನಿಜವಾಗ್ಲೂ. ಇವೆಲ್ಲ ಒಂದು ಬಾಕ್ಸ್ನ ಬಿಸಾಕಕ್ಕೆ ಇಷ್ಟ ಆಗ್ದಿರ ಮೇಲ್ಗಡೆ ಎತ್ತಿಟ್ಟಿದ್ದೀನಿ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ತೊಳೆದು ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಒಂದು ಬಕೆಟ್ ಒಳಗಡೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ನೋಡಿ ಇವಾಗ ಇಡ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ಮೇಲ್ಗಡೆ ಕೆಳಗಡೆ ಎಲ್ಲ ಪೇಪರೆಲ್ಲ ತೆಗೆದು ಹೊಸ ಪೇಪರ್ ಹಾಕಿ ಒರೆಸಿ ಎಲ್ಲ ಮಾಡಿಕೊಂಡೆ. ಕರೆಕ್ಟಾಗಿ ಹಿಡಿಸ್ತು, 12 ಪೀಸಸ್ಸು ಅದರೊಳಗಡೆ ಹಿಡಿಸ್ತು. ಆ ಚಿಕ್ಕ ಚಿಕ್ಕದು ಗಾಜಿಂದು ನೋಡಿ, ಇದು ಬಂದು ನಾನು ಡಿ ಮಾರ್ಟಿಂದ ತೊಗೊಬಂದಿದ್ದೆ. 8 ಬಾಕ್ಸ್ ಬಂದಿತ್ತು ಡಿ ಮಾರ್ಟಿಂದ. ತುಂಬ ಚೆನ್ನಾಗಿದೆ. ಅದರಲ್ಲಿ ಸ್ಪೈಸಸ್ ಎಲ್ಲ ಹಾಕ್ಕೊತೀನಿ. ಚಕ್ಕೆ ಲವಂಗ, ಇದು ಚಕ್ಕೆ ಲವಂಗ, ಆಮೇಲೆ ಇದು ಮೆಂತ್ಯ, ಸಾಸಿವೆ, ಜೀರಿಗೆ, ಸೋಂಪು, ಮೆಣಸು ಈ ಥರ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಕೂಡ. ಬಟ್ ಯೂಸ್ ಮಾಡಬೇಕಾದ್ರೆ ತುಂಬ ಕಷ್ಟ, ಎಲ್ಲಿ ಜಾರು ಬಿದ್ದುಬಿಡುತ್ತೋ ಎಲ್ಲಿ ಜಾರು ಬಿದ್ದುಬಿಡುತ್ತೋ ಅಂತ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ನೋಡಿ ಇವಾಗೆಲ್ಲ ಜೋಡಿಸಾಯಿತು. ಆ ಮೂರು ಬಂದು ಡಿ ಮಾರ್ಟಲ್ಲೇ ತೊಗೊಂಡಿದ್ದು. ನೋಡಿ ಈ ಥರ ಫೈನಲ್ ಲುಕ್ ಈ ಥರ ಇದೆ. ಆವಾಗಲೇ ಬಿಫೋರ್ ನೋಡಿ ಯಾವ ಥರ ಇತ್ತು, ಇದು ಆಫ್ಟರ್ ಈ ಥರ ಬಂದಿದೆ. ಚೆನ್ನಾಗಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ. ಅವರು ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತೀನಿ.